ಹಾಯ್ ಹಲೋ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ಇದು Filmibeat Kannada. ನಾನು ಶ್ರುತಿ ಪಾಟೀಲ್. ಇವತ್ತು ಸಿಕ್ಕಾಪಟ್ಟೆ ಸ್ಪೆಷಲ್ ಡೇ, ಯಾಕೆ ಗೊತ್ತಾ? ಇವತ್ತು ಸ್ಯಾಂಡಲ್ವುಡ್ನ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರಿಗೆ ಐವತ್ತಾರನೇ ಹುಟ್ಟುಹಬ್ಬದ ಸಂಭ್ರಮ. ಹಾಗಾದ್ರೆ ರವಿಚಂದ್ರನ್ ಅವರ birthday ಹೇಗಿದೆ ಹೇಳ್ಬಿಡ್ತೀನಿ ಬನ್ನಿ. ಕನ್ನಡ ಚಿತ್ರರಂಗದ the show man ಎಂದೇ ಪ್ರಖ್ಯಾತಿ ಪಡೆದಿರು ರಣಧೀರ ರವಿಚಂದ್ರನ್ ರವರಿಗೆ ಇಂದು ಐವತ್ತಾರನೇ ಹುಟ್ಟುಹಬ್ಬದ ಸಂಭ್ರಮ. ಕನ್ನಡ ಚಿತ್ರರಂಗದ ಖ್ಯಾತ ನಿರ್ಮಾಪಕ ದಿವಂಗತ ಎನ್ ವೀರಸ್ವಾಮಿ ಮತ್ತು ಪಟ್ಟಮಲ್ ರವರ ಮಗನಾಗಿ ರವಿಚಂದ್ರನ್ ಮೇ ಮೂವತ್ತು ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಜನಿಸಿದ್ರು. ಇಂದಿಗೆ ಅವರು ಐವತ್ತಾರು ವರ್ಷಗಳನ್ನ ಪೂರೈಸಿದ್ದು ಐವತ್ತೇಳನೇ ವಸಂತಕ್ಕೆ ಕಾಲಿಟ್ಟಿದ್ದಾರೆ. ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ತೆರೆಕಂಡ ಖದೀಮ ಕಳ್ಳರು ಚಿತ್ರದ ಮೂಲಕ ಬೆಳ್ಳಿತೆರೆಗೆ ಪಾದಾರ್ಪಣೆ ಮಾಡಿದ್ದ ವಿ ರವಿಚಂದ್ರನ್ ಅವರು ಮೂವತ್ತಾರು ವರ್ಷಗಳನ್ನ ಸಿನಿಮಾ ಕ್ಷೇತ್ರದಲ್ಲಿ ಪೂರೈಸಿದ್ದು ಕನ್ನಡ ಚಲನಚಿತ್ರ ಕ್ಷೇತ್ರಕ್ಕೆ ವಿಶೇಷ ರೀತಿಯಲ್ಲಿ ಕೊಡುಗೆ ನೀಡಿದ್ದಾರೆ. ಸ್ಯಾಂಡಲ್ವುಡ್ನ ಪ್ರೇಮಲೋಕದ ಅಧಿಪತಿ ರವಿಚಂದ್ರನ್ ರವರ ಹುಟ್ಟುಹಬ್ಬದ ಪ್ರಯುಕ್ತ ಅವರು ಸದ್ಯದಲ್ಲೇ ನಟಿಸುತ್ತಿರುವ ಸೀಸರ್, ದಶರಥ ಮತ್ತು ಬಕಾಸುರ ಚಿತ್ರತಂಡದವರು ವಿಶೇಷ ರೀತಿಯ ಪೋಸ್ಟರ್ಗಳನ್ನ ಬಿಡುಗಡೆ ಮಾಡುವುದರ ಮೂಲಕ ಜನ್ಮದಿನದ ಶುಭಾಶಯಗಳನ್ನ ಕೋರಿದ್ದಾರೆ. ಅಲ್ಲದೆ ಇತರೆ ಸ್ಯಾಂಡಲ್ವುಡ್ ತಾರೆಯರು ಶುಭಾಶಯಗಳನ್ನ ತಿಳಿಸಿದ್ದಾರೆ. ಅಂದಹಾಗೆ ಸೀಸರ್ ಚಿತ್ರತಂಡ ರವಿಚಂದ್ರನ್ ರವರ ಹುಟ್ಟುಹಬ್ಬದ ಪ್ರಯುಕ್ತ ಇಂದು ಟೀಸರ್ ಸಹ ಬಿಡುಗಡೆ ಮಾಡಲಿದೆ. ತಮ್ಮ ವಿಭಿನ್ನ ಮ್ಯಾನರಿಸಂ ಮತ್ತು ವಿಭಿನ್ನ ಗೆಟಪ್ಗಳಲ್ಲಿ ಅಭಿನಯಿಸುವ ಮೂಲಕ the show man ಎಂದು ಹೆಸರು ಪಡೆದಿರುವ ವಿ ರವಿಚಂದ್ರನ್ ರವರಿಗೆ ಫಿಲ್ಮಿ ಬೀಟ್ ಕಡೆಯಿಂದಲೂ ಹುಟ್ಟುಹಬ್ಬದ ಶುಭಾಶಯಗಳು. And once again many more happy returns of the day Ravichandran sir. So ನೋಡಿದಲ್ಲ ವೀಕ್ಷಕರು, ಅದು ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರ ಹುಟ್ಟುಹಬ್ಬದ ಸ್ಪೆಷಲ್ ಡೇ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಮತ್ತೆ ತರ ನೀವು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ವಿಶ್ ಮಾಡಿ. ಹಾಗೆ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡದೆ ಫಿಲ್ಮಿ ಬೀಟ್ಗೆ ಸಬ್ಸ್ಕ್ರೈಬ್ ಮಾಡಿ.